Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ಪಾನಿಪುರಿ ಕಾಣಿಸ್ತಾ ಇದೆ. ಸೊ ಗೊತ್ತಾಗಿದೆ ನಿಮಗೆ. ಎಸ್, ನಾನಿವತ್ತು
ನಮ್ಮ ಮನೆಯಲ್ಲಿ ಎಲ್ಲ ಮನೆಯಲ್ಲೂ ಮುದ್ದೆ ಮುರಿತಿದ್ರೆ ನಮ್ಮ ಮನೇಲಿ ಪಾನಿಪುರಿ ಮಾಡ್ತಾವ್ರೆ.
ಯಾಕೆ ತಿನ್ನಕ್ಕೆ ಇಷ್ಟ ಇಲ್ವಾ ನಿಮಗೆ?
ಏನು ನಾವು ಕೊಟ್ಟರೆ ಏನಾರು ತಿಂತೀವಿ ವೆಜ್ಜಲ್ಲಿ.
ಮತ್ತೆ ಈಗಿದೆ ಕರೀತಾರದು ಏನಕ್ಕೆ ಕೇಳು, ಏನಕ್ಕೆ ಕೇಳು?
ಹ್ಞೂ ಚಾಲೆಂಜ್ ಮಾಡೋಕ್ಕೆ
ಹಾಂ,
ಅಷ್ಟು ಕರಿತಿದೀಯಾ?
ಅದೇ ಒಂದು ನಿಮಿಷಕ್ಕೆ ಐದು ಕೊಡೋಣ ಅಂತ, ಟೈಮ್ ಆಗೈತಲ್ಲ.
ಹಾಂ, ಐದಲ್ಲ ಹತ್ತು ಕೊಡಬೇಕು.
ಒಂದು ನಿಮಿಷಕ್ಕೆ ಹತ್ತು ಹಂಗೆ ಮಾಡೋಣ.
ಹಾಂ ಹಾಂ
ಹಂಗೆ ಮಾಡೋದಾದ್ರೆ ಸಾಕು ಅನಿಸುತ್ತೆ ಪೂರಿ. ಏನು ಮಾಡ, ಅಥವಾ ಜಾಸ್ತಿ ಕರಿಯೋಣ, ಆಮೇಲೆ ತಿಂತಾರ ಏನು ಕತೆ
ಹ್ಞೂ ಸಾಕು ಬಿಡು, ಸಾಕು ಬಿಡು. ಈಗ ಆಗಿಲ್ವ ಅಷ್ಟು?
ನೋಡು.
ಹ್ಞೂ ಆಗಿದಾವಲ್ಲ. ಈಗ ಲಾಸ್ಟ್ ಟೈಮ್ ನೀನು ನಿಮ್ಮೂರಲ್ಲಿ ಕೊಟ್ಟಿದ್ದೆಷ್ಟು? ಎರಡು ನಿಮಿಷಕ್ಕೆ ಇಪ್ಪತ್ತು.
ಹಾಂ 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 ಹದಿನೈದು.
ಮತ್ತು ಒಂದು ನಿಮಿಷಕ್ಕೆ ಹತ್ತು. ಹಾಂ, ಒಂದು ನಿಮಿಷಕ್ಕೆ ಹತ್ತು ಕೊಡು.
ಸಪ್ ಸಪ್ರೇಟ್ ಮಾಡೋದೇ, ಎಲ್ಲರನ್ನೂ ಒಂದೇ ಸರಿ ಕೂರ್ಸೋದು.
Separate separate.
ನಿಮ್ಮ ಅಪ್ಪಾಜಿ ಊಟ ಕೊಡು ಅಂತ, ಅದಕ್ಕೆ ಅಲ್ಲಿ ಅಮೃತ ನೋಡಿಗೆ ಅಂತಂದರು ನಮ್ಮ ಮಮ್ಮಿ.
ಹ್ಞೂ ಹ್ಞೂ
ಅದಕ್ಕೆ ಊಟ ಅಂತ ಅಂದಿದ್ದಕ್ಕೆ ಪಾನಿಪುರಿ ಮಾಡ್ತಾಯಿದ್ದೀನಿ. ಹಾಂ ಸರಿ, ಮಕ್ಕಂಡೆ ಬಿಟ್ರೆ.
ಕ್ರಿಕೆಟ್ ಆಗುತ್ತೆ ಬೇಡ.
ನೋಡಿ ಈಗ ಬತ್ತಿಯೇ ಇಲ್ಲ.
ಟಿ ವಿ ಟಿ ವಿ mute ಮಾಡಿರಿ.
ಏ ಅವಳಿ ಬೇಡ ಅಂತ ಕಣ ಬಿಡ.
ಏ ಇಲ್ಲ, ಬೇಕು.
ಅದು ಬೇಕು ಅಂದ್ರೆ ಎದ್ದು ಬರ್ಬೇಕು ಪಟ್ ಅಂತ. ತಗೋ.
ನೀ ನೀನು ಎಲ್ಲರಿಗೂ ಹೇಳ್ಬಿಡು ರೂಲ್ಸ.
ಏನೋ ರೂಲ್ಸ್ ಏನಿಲ್ಲ, ಮೂವತ್ತು ಸೆಕೆಂಡ್ ಟೈಮು.
ಎಷ್ಟು ತಿಂತೀರಾ?
ಐದೇ ಐದು ಪಾನಿಪುರಿ ತಿನ್ಬೇಕು.
ಮೂವತ್ತು ಸೆಕೆಂಡಾಗ.
ತಿಂದಿಲ್ಲ ಅಂದರೆ ನೂರು ರೂಪಾಯಿ ಕೊಡಬೇಕು.
ಮೂವತ್ತು ಸೆಕೆಂಡು. ನಿನ್ನ ಮೊಬೈಲಲ್ಲಿ ಸ್ಟಾಪ್ ವಾಚ್ ಮಾಡು.
ಹಾಂ, ಸರಿ ಸರಿ.
ಮೂವತ್ತು ಸೆಕೆಂಡಿಗೆ ಐದು ತಿಂತೀಯಾ?
ಓಕೆ, ಡನ್ Done done.
ಮೂವತ್ತು ಸೆಕೆಂಡ್ ಐದು ಆಗುತ್ತಾ?
ಮೂವತ್ತು ನಿಂಗೆ ಇಲ್ಲಿ ಪಾನಿಪುರಿ ಅಂಗಡಿ ಬರಲ್ಲ ತೆಗೆದು ಹಾಕ್ಕೊಡಕ್ಕೆ.
ಐದು, ಬರೀ ಐದು ತಾನೆ?
ನೀನು
ಅಲ್ಲಿಟ್ಟರು ನೀನೇ.
ನಾನ್ ಗೊತ್ತು ಗೊತ್ತು, ಬರೀ ಐದು ಅಷ್ಟೇ.
ಹಾಂ, ಮತ್ತೆ ಇನ್ನು ಇನ್ನೊಂದು ಹೆಂಗೆ ಗೊತ್ತಾ, ಫಸ್ಟಿಗೆ ಐದು ಪೂರಿ ತಿಂದು ಆಮೇಲೆ ಆಲೂಗಡ್ಡೆ ತಿಂದು ಪಾನಿ ಕುಡಿಯಂಗಿಲ್ಲ. ಹೆಂಗೆ ಅವ್ರು ರೆಡಿ ಮಾಡ್ತಾರೆ ಅದನ್ನು ತೂತ ಮಾಡ್ಕೊಂಡು ಅದರೊಳಗೆ ಆಲೂಗಡ್ಡೆ ಹಾಕ್ಕೊಂಡು
ನಾವ್ ಎಷ್ಟಾರ ಹಾಕ್ಯಬೋದು.
ಅಷ್ಟೊತ್ತಿಗೆ ಟೈಮೇ ಹೋಗಿರುತ್ತೆ.
ಏನ
ನಾವು ಆಲೂಗೆಡ್ಡೆ ನಾವ್ ಎಷ್ಟಾರ ಹಾಕ್ಯಬೋದು.
ಐದು ಪಾನಿಪುರಿಗೂ ಆಲೂಗೆಡ್ಡೆ ಆಗ್ಬೇಕು, ಪಾನಿನೂ ಹಾಕ್ಯಬೇಕು.
ಹ್ಞೂ, ಸರಿ ಸರಿ.
ಗೌಡ್ರು ಚೇಳಿಂದ ಬಂದಿರ.
ಓಕೆನಾ?
ಪಾಪ ಹಾಕ ಪಾಪ, ಬರೋ ಟೈಮಿಂಗ್ ನೀನು ಇದು ಮಾಡ್ದಲ್ಲಪ್ಪ.
ಎರಡು ತಿಂತೀನಿ.
ಏನ ಎರಡಾ?
ಆ, ಹಾಕಪ್ಪ.
ಈಗ ಎಷ್ಟು ತಿಂತಿ ಅಷ್ಟೇ ನಿನ್ ಮುಗೀತು ಅಷ್ಟೇ.
ನಾ ಅದಕ್ಕೆ ಮಾಡ್ದಲ್ಲ ನಾನು.
ಕೊಡಲ್ಲ.
ಹಾಕ್ ನೀನು, ಹಾಕು.
ಇಲ್ಲ, ಕೊಡ್ತಾನ.
ಹ್ಞೂ
ನೀನ್ ತೂ ನೀನ್ ತೂತ ಓಡಾಡ್ ಕೊಡು, ಅಲ್ಲಿ ತುಂಬಿ ತಿಂತಾರೆ.
ಅದೇ ಚಾಲೆಂಜು, ಹಂಗೆ ಮಾಡಬೇಕು.
ಹಾಕ ಹಾಕ ಹಾಕಪ್ಪ.
ಸೊ ಫಸ್ಟ್ ಪಾರ್ಟಿಸಿಪೇಟಿಗೆ ರೆಡಿ ಐತೆ. ಐದು ನೀನೇ ಹಾಕೋಬೇಕು, ನೀನೇ ಮಾಡ್ಕೋಬೇಕು, ನೀನೇ ತಿನ್ಬೇಕು.
ತಗ.
ಸ್ಟಾಪ್ ವಾಚ್ ಮಾಡ್ತೀನಿ ಇರು. ಸ್ಟಾಪ್ ವಾಚು ನೀನು ವೀಡಿಯೋ ಮಾಡು, ಸ್ಟಾಪ್ ವಾಚ್ ನಾನು ಮಾಡ್ತೀನಿ.
ತಿನ್ ತಿಂತ ತಿನ್ನು.
ಇದನ್ನ ಹೆಂಗ್ ಹಾಕೋತಾರೆ?
ಎಲ್ಲಿ ಅದು?
ಇಟ್ಕೊ, ಇದು ಲೈಟ್ ಹಾಕೋ, ಇದು ಆನ್ ಮಾಡು.
ಹಾಕೊಡ್ತಲ್ಲ, ಹಂಗೆ ಹಾಕೋಬೇಕು.
ಎಲ್ಲ ಒಟ್ಟು.
ಈಗ
ಇರು ಇರು,
ತಡೆ, ಏಯ್
ಇಲ್ಲಿ ಚೇಂಜ್ ಮಾಡಿಲ್ಲ ನಾನು, ಇರು ಒಂದು ನಿಮಿಷ.
ತಡಿ, ಟೈಮ್ ಇನ್ನೂ ಆನ್ ಮಾಡಿಲ್ಲಿರು.
ಏ ಸರಿಯಾಗಿ ಮೋಸ.
ಮೋಸ ಇಲ್ಲ, ಅದು ಪೂರಿ ಚೇಂಜ್ ಮಾಡ್ತೀವಿ ಇವಾಗ.
ಇರ.
ಇಲ್ಲ ಆ, ಇಲ್ಲ ಇಲ್ಲ ಸರಿನಾ?
ಇದು ಹಿಂಗೈತಲ್ಲಮ್ಮ, ಅಂದರೆ ಇಲ್ಲಿ ಇದು ನಿಂದೇನೋ ಒಂಥರ ಡಿಫ್ರೆಂಟ್ ಆಗೈತಿ.
ಹೆಂಗಮ್ಮ ಸ್ಟಾರ್ಟ್ ಮಾಡಿ ನೋಡೋಣ, ಅದು ಹೆಂಗೆ ಸ್ಟಾರ್ಟ್ ಆಗುತ್ತೆ. ಹಾಂ, ಟೈಮ್ ಎಲ್ಲ ಓಡುತ್ತಲ್ಲ.
ತರ್ಟಿ ತರ್ಟಿ ಸೆಕೆಂಡ್ ಇಲ್ಲಿಗೆ ಬಂದರೆ ತರ್ಟಿ ಸೆಕೆಂಡ್
ಹಂಗೆಲ್ಲ ತಿನ್ಬೇಕು.
ಹಾಂ, ಅದ್ರಲ್ಲಿ ಮೇಲ್ಗಡೆ ಟೈಮ್ ಓಡುತ್ತೆ ಬಿಡು.
ಎಲ್ರಿ
ಇಲ್ಲಿ ತೋರಿಸಲ್ಲೇನೆ.
ಇದು? ಒಂದು ನಿಮಿಷ,
ಹಾಂ, ಇಲ್ಲಿ ತರ್ಟಿ ಸೆಕೆಂಡ್ ಬಂದರೆ ಮುಗೀತು ಅಷ್ಟೇ.
ಒಂದು ನಿಮಿಷ.
ಸೋತ್ರೆ ಏನ್ ಕೊಡ್ತೀರಾ?
ಏನು ಸೋತ್ರೆ
ಸೋತ್ರಲ್ಲ,
ಗೆದ್ರೆ ಏನ್?
ಅಲ್ಲ, ಸೋ ಸೋತ್ರೆ ಅಲ್ಲೇನು ಪಾನಿಪುರಿ ಇರುತ್ತೆ ಅವು ಕಿತ್ಕೊಂಡು ಕಳಿಸ್ತೀವಿ.
ಅಲ್ಲ, ಗೆದ್ರೆ ಏನ್ ಕೊಡ್ತೀರಾ? ಇಲ್ಲ, ಇದಿಲ್ಲ ಆಗ ನಾನ್ ಬರಲ್ಲ.
ಕೈ ಹುಷಾರು, ನೀಟಾಗಿ ಇಲ್ಲಿ ಮೇಲೆ ಹೋಗ್ತೀಯ ನೋಡು. ಸ್ಟಾರ್ಟ್ ಮಾಡ್ತೀನಿ.
ನಾನು ಒಂದು ತಿನ್ನಲ್ಲ.
Three
ಆ ಪ್ಲೇಸ್ ಆ
ತಡೆ,
three
ಅಲ್ಲಿ.
Three two ಹಾಂ
two one start. Thirty second ಮಾತ್ರ.
ಏಯ್, ಸ್ವಲ್ಪ ಹಾಕ.
ಅಲ್ಲ, ಮುದ್ದೆ ಉಣ್ಣಕ್ಕಾದ್ರೆ ಬಾಯೇ ಓಪನ್ ಆಗಲ್ಲ. ಇದು ನೋಡಿ, ಪಾ ಈ ಪಾನಿಪುರಿಗಾದ್ರೆ ಹೆಂಗ್ ಹೋಗ್ತೈತಿ ಈಗ ನೋಡಿಲ್ಲ ಇಲ್ಲಿ.
ಸ್ವಲ್ಪ ಸ್ವಲ್ಪ ಹಾಕೋ.
ಹಾಂ ಅಂಟೆ ಮುದ್ದೆ ಅರ್ಧ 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 ಮುದ್ದೆ ಅಂತಾಳೆ. ಈ ಪಾನಿಪುರಿ ನೋಡಿ ಹೆಂಗ್ ಓಪನ್ ಆಗ್ತದೆ ಬಾಯಿ.
ನಾ ತ್ರೀ ಟೂ ಒನ್ ಸ್ಟಾಪ್. ಆಯಿತು
ತೋರ್ಸು ಮಗ, ತೋರ್ಸು ಒಂದ್ಸಲಿ. ಎಷ್ಟು ತಿಂದೆ? ಒಂದು ನೂರು ರೂಪಾಯಿ ಕೊಟ್ಟು ಹೋಗು.
ಆಯ್ತಷ್ಟೇ.
ಹ್ಮ್ ಮೋಸ.
ಮೋಸನೂ ಇಲ್ಲ, ಸಮೋಸನೂ ಇಲ್ಲ.
ಸ್ವಲ್ಪ ಸ್ವಲ್ಪ ಹಾಕಿದ್ದು.
ಆಧಾರ ತಿನ್ನೋಕೆ. ಏ, ಯಾವ್ದೋ ಬೇಕು ಬಂದಿತ್ತು ನೋಡ್ರಿ.
ಒಯ್ದು ಇಲ್ಲೇ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೀನು.
ಅಲ್ರ
ಇದೇ ಇದೇ ಮಾಡಿರೋದು.
ಹ್ಞೂ ಅದೇ ಇದು ಲೋಟ ಕೊಡ್ಲಾ?
ರಿಮೋಟ್ ಇದಕ್ಕೆ ನೋಡು, ನಾನು ಚೆನ್ನಪ್ಪಾಜಿ ರಿಮೋಟ್ ಇದಕ್ಕೆ.
ಓ ನೆಕ್ಸ್ಟ್ ಯಾರು? ಜೇನಾರು ಮಾಡ್ಕೊಂಡು
ಏನು?
ರಿಮೋಟ್ ಸೌಂಡ್ ಕೊಡಪ್ಪ.
ಏ, ಸೌಂಡ್ ಕೊಡಂಗಿಲ್ಲ, ಬರುತ್ತ.
ಸೌಂಡ್ ಕೊಡ್ಬರ್ತಾರೆ.
ನೀನ್ ತಿಂತಿ ಈಗ? ಹಾ,
ಯಾಕೆ?
ಏ, ಎಲ್ಲಿ ತಗೊಂಬಂದೆ? ಕುಂಕನಾಡ್ರೆ ಸಿಗ್ತಾ?
ಕುಂಕನಾಡು ಸ್ವಾಮಿ ಅಂಗಡಿಗೆ ಸಿಗ್ತವೆ.
ಅದೇ ಮತ್ತೆ ಹೇಳಿ ನಿಮ್ಗೆ.
ಮತ್ತೆ ಬೆಳಗುರಿ ಬಂದಿದ್ರಿ ಅಂದ್ರೆ ಮತ್ತೆ ಮತ್ತೆ
ಬೆಳಗುರಿ ಬಂದಿದ್ದು
ನೋಡು ಅಮ್ಮ, ಹೇಳಿದ್ರು ತಗೊಬರ್ತಿದ್ರು. ನಾನು ಹೇಳು ಅಂತ ಹೇಳಿಲ್ವೇ?
ನೀವು ದೊಡ್ಡ ವಾಸ್ಕ ಬಂದಿದ್ದು.
ಏನು? ನಿಮ್ಮ ಮಧ್ಯೆ ಕೂತ್ಕ,
ಹೋಗಲ್ಲ ಅದು.
ಮಧ್ಯೆ ಕುತ್ಕ ಇರು, ತೂತ್ ಮಾಡ್ಬೇಡ ಇವಾಗ ನೀನು.
ಮಧ್ಯಕ್ಕೆ ಮಧ್ಯೆ ಕೂತ್ಕ.
ಅವ್ವ, ಅವನಿಗೆ ಮಾತ್ರ ನಾಲ್ಕು.
ಏ, ಇದು ಕಣ.
ಏಯ್,
ಮೇ ನಾಲ್ಕು ಕೊಟ್ರೆ ಒಂದು ಕಮ್ಮಿ ಐತೆ ಅಂತ ಅನ್ಕೊಂಡ್ ಖುಷಿ ಪಡ್ಬೇಕು ನೀನು, ನಿಂಗೆ ಐದು ಸಿಕ್ಕಿದಾವೆ ಅಂತ.
ಇರು ಇರು ಒಂದು ನಿಮಿಷ.
ಹ್ಞೂ ಸ್ಟಾರ್ಟ್ ಆಯ್ತಾ?
ಸ್ಪೂನ ನಾವು ಕೈಯೇ ತಕೊಂಬೋದಾ?
ಟೈಮ್ ತೋರಿಸು,
ನೀನು ಹೆಂಗಾರು ತಿನ್ಕೊ.
ಹಾಂ.
ಟೈಮ್ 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 ತೋರಿಸು ಫಸ್ಟು.
ಹೋತು ಒಳಕೆ.
ತಡಿ, ನಿನ್ ನೀನು ಸ್ಟಾರ್ಟ್ ಆಯ್ತಾ ನಿಂದು?
ಹಾಂ
ಇದು ಇದು ಇದನ್ನ ಇದು ಅವಾಗಲೇ ಮಾಡಿದೆ ಇಲ್ಲ?
ಹಾಂ ಹಾಂ ಮಾಡಿದೆ.
ಮಾಡಿದ್ಯಾ?
ಹಾಂ ತ್ರೀ
ಇರೋ, ತ್ರೀ ಟೂ ಒನ್ ಸ್ಟಾರ್ಟ್.
ಇವ ಇವನು ಎರಡಕ್ಕೆ ಮೂವತ್ತು ಸೆಕೆಂಡ್ ಮಾಡ್ತಾನೆ.
ಅಯ್ಯೋ ದೇವ್ರೇ, ಮುಗೀತು ಕತೆ.
ಬೇಗ ಬೇಗ ಬೇಗ
ಬೇಗ ತಿನ್ಬೇಕು.
ಬೇಗ ಟೈಮ್ ಹೋಗು.
ಆತು ಸೆಕೆಂಡ್.
ಕವನಗಿಂತ ಒಂದು ಜಾಸ್ತಿ ನಾರು ತಿನ್ಬೇಕು.
ಕವನ ಮೂರು ತಿನ್ಲಲ್ಲ?
ಏ ಹೋಗು ಬೇಗ.
Three two one stop. ನೀನು ಮೂರು, ಅವನು ಮೂರು.
ಏ ಇದಾಗಿದೆ.
ಈಗೇನು ಟೈಮ್ ಇಲ್ಲ, ನಿಧಾನಕ್ಕೆ ತಿನ್ನು.
ನೆಕ್ಸ್ಟ್ ತೀರ್ಥಕ್ಕ.
ಪಾನಿಪುರಿ ತಿನ್ನಕ್ಕೆ ಬರಲ್ಲ, ಚಾಲೆಂಜೇ ಬರಲ್ಲ ಅಂತ ಲಿಕ್ಕೆ ಬಾ.
ಬೇಡ ಬೇಡ.
ಏನೋ ನೀನು ಐದು ರೆಡಿ ಮಾಡ್ಕೊಟ್ಟು ಬಾ ಮೂವ ಮೂವತ್ತು ಸೆಕೆಂಡಿಗೆ ಬಾ ತಿನ್ಲಲೇ.
ಏ ಬೇಡ, ನಮ್ದು ಊಟ ಆಯ್ತು.
ಹೊರಗೆ ಬಂದ್ರು ಪರವಾಗಿಲ್ಲ ಬಾ ನೋಡಮ್ಮ. ಅವೇ ನೀನು ಹೆಂಗೆ ತಾನು ಹ್ಞೂ ಪಾನಿಪುರಿ ಸಮೇತ ಹೊರಗೆ ಬರ್ತಾವ.
ಬೆಳಗ್ಗೆನೆ ಹೇಳಿದ್ದೆ ತಾನೆ ಈವ್ನಿಂಗ್ ಮಾಡ್ತೀವಿ ಅಂತ, ಏನಕ್ಕೆ ಇವಾಗ ಬರ್ರಿ ತಿನ್ರಿ.
ಓವರ್ ಆಗುತ್ತೆ ಬೇಡ.
ರೂಮರ್ ಆಗುತ್ತೆ.
ಅಪ್ಪಿ ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಓವರ್ ಆಗುತ್ತೆ.
ಏನು ಓವರ್ ಆಗುತ್ತೆ? ಒಟ್ ಒಟ್ಟು ಓವರ್ ಆಗುತ್ತೆ.
ಅಯ್ಯೋ ಇದೇನಿದು ಇವರಿಬ್ಬರ ಚಾಲೆಂಜ್?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀನು
ನಾವು ಕರ್ಸು ಅವ್ರನ್ನ.
ಬಾಲ ಎದ್ದು ಬಾಲ.
ನಾವ್ ಆಕ್ಚುಲಿ ತೀರ್ಥಕ್ಕನ್ನು ಇದ್ರೆ ಇಟ್ಕೊಂಡಿದ್ವಿ, ಅವ್ರು ಒಲ್ಲೆ ಅಂತವ್ರಿಗೆ ಬೇರೆ.
ಹತ್ತು ತಿನ್ಬೇಕು.
ಹತ್ತಲ್ಲ, ಐದೇ ತಿನ್ ಸಾಕು. ಒಂದು ನಿಮಿಷ, ಐನೂರು ರೂಪಾಯಿ ಕ್ಯಾಶು.
ಈಗ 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 ಗೊತ್ತಾಗುತ್ತೆ.
ಫೋಕಸ್ ಮಾಡಿದ್ಯಾ?
ಹಾಂ, ಕಾಫಿ ಎಸ್ಟೇಟ್ ಓನರ್ ಈಗ ಚಾಲೆಂಜ್ ಬಂದರೆ.
Three two one.
ಚೂರು ಚೂರು ನಿಧಾನ ಕಾಕ. ಹಾಕಿ ಬೇಗ.
ಓ, ನಿಮ್ಗಿಂತ ಎರಡು ಜಾಸ್ತಿ ತಿಂತಾರೆ ಇವ್ರೀಗ ಪಕ್ಕ. ಏ ಅಷ್ಟು ಖಾಲಿ ಮಾಡ್ತಾರೆ ಕಣ. ಫಿಫ್ಟೀನ್ ಸೆಕೆಂಡ್ ಆಯ್ತು. ಅಬ್ಬಾ ಅಬ್ಬಾ, ಬೇಗ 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 ಬೇಗ.
ಇನ್ನೊಂದು ಬೇಗ.
ಸ್ಟಾಪ್
ಸ್ಟಾಪ್. ಮುಗ್ದಿದ್ದಾನೆ.
ಇಲ್ಲ, ಒಂದ್ ಸ್ವಲ್ಪ ಐತೆ.
ಅಲ್ಲ, ಅಲ್ಲೊಂದು ಪೀಸ್ ಉಳ್ಕ ಒಂದು ಪೀಸ್ ಉಳ್ಕೊಂಡ್ರು ತೊಂಬತ್ತೊಂಬತ್ತು ಪರ್ಸೆಂಟ್ ಮುಗ್ದಿದೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂತಂದ್ರು.
ಇನ್ನೊಂದೆರಡು ಹಾಕ್ರಿ.
ಒಂದು ಒಂದು ಎಕರೆ ಉಳ್ಕಂತು.
ನೆಕ್ಸ್ಟ್ ನೀನ್ ಮಾಡ್ತೀಯಾ?
ನೀನ್ ಹೋಗು.
ನೀನ್ ಹೋಗು ಫಸ್ಟ್.
ಯಾರ ಕೈಲೂ ಆಗಲ್ದು.
ಯಾಕಾಗಲ್ಲ? ನಾನು ಟೂ ಟೂ ಮಿನಿಟ್ಸ್ ಅಲ್ಲಿ ಫಿಫ್ಟೀನ್ ತಿಂದಿದ್ದೀನಿ.
ಎರಡು ನಿಮಿಷ ಉಂಡಿ ಅಲ್ಲಿಗೆ ನಿನ್ಗೆ ಎಷ್ಟಾಯ್ತು? ಮೂವತ್ತು ಇಂಟು ಎರಡು ಲೆಕ್ಕ ಹಾಕೋ, ಅಲ್ಲಿಗೆ ಇಪ್ಪತ್ತು ಪೂರಿ ಆಯ್ತು.
ಫಿಫ್ಟೀನ್ ಎರಡು ನಿಮಿಷ.
ಅಂಗಡಿಲಿ ಹಾಕೊಡೋರಾಗಿದ್.
ಹಾ, ಎರಡು ನಿಮಿಷಕ್ಕೆ ಹದಿನೈದು ಅಂತಂದ್ರೆ ಒಂದ್ ನಿಮಿಷಕ್ಕೆ ಏಳು.
ಸಿನಿಮಾ.
ತಂದಿಟ್ಕೊಂಡ್ರೆ ಹಾ.
Three two one start. ಅಯ್ಯೋ ಬೇಗ. ಅದೇ ಆಕ್ಚುಲಿ ಹಂಗೆ ಮಾಡ್ಬೇಕು.
ಇಲ್ಲ, ಅದನ್ನ ಹಾಕ್ಯಂಡ್ರೆ ತಿನ್ನಕ್ ಟೇಸ್ಟ್.
ಫಿಫ್ಟೀನ್ ಸೆಕೆಂಡ್.
ಪೂರಿ ಆದ್ರೆ ಒಳಗ್ ತಿನ್ನಕ್ಕಾಗಲ್ಲ.
ಆಮೇಲೆ ತಿನ್ಲಿ.
ಟ್ವೆಂಟಿ ಸೆಕೆಂಡ್ ಬೇಗ.
ಅಲ್ಲೇ ಇರು.
ಓಯ್, ಟ್ವೆಂಟಿ ಫೈವ್ ಸೆಕೆಂಡ್ ಬೇಗ.
ಇನ್ನು ಒಂದೆರಡು ಬೇಗ.
ಸ್ಟಾಪ್.
ಗಂಟೆಗೊಂದು ಐದು ಸೆಕೆಂಡ್ ಜಾಸ್ತಿ ಕೊಡಮ್ಮಿ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಏನು ಇಲ್ಲ.
ಆಫ್ ಮಾಡ್ಲಾ?
ನನ್ ತೋರ್ಸು. ಏನಿಲ್ಲ ಅಷ್ಟೇ, ಎಲ್ರಿಗಾದ್ರೂ ಅಷ್ಟೇ. ಈಗ ಲೀಡಲ್ಲಿರೋದು ಇವರೇ.
ಈಗ ನಾಯಿ ನಾಯಿ ಮಾಡಿಸ್ಬಿಟ್ಟು.
ಯಾಕ್- ಯಾಕೋ ತಿಂದಂಗಾಗ್ಲಿ. ಇನ್ನೊಂದ್ ಐದು ತಗೊಂಬ, ಇನ್ನೊಂದ್ಸಲ ಮಾಡ್ತೀನಿ.
ಓ ಇಲ್ಲ, ಅವ್ರು ಮೂರ್ ಜನ ಮುಗಿಲಿ ಇವಾಗ. ಇನ್ನೆಷ್ಟು ಜನ ಇದಾರೆ? ಚೇತನ್ ಅಣ್ಣ ಅವರು ಇಬ್ರು.
ಇಬ್ರು, ನೀನು ಮೂರು.
ಅವ್ರು ಬರೋಷ್ಟ್ರಾಗ ನಾನು ಮಾಡ್ಬಿಡ್ಲಾ?
ಬೇಡ, ಬೇಡ.
ನಮ್ಮನ್ನ
ಅವ್ರು ಯಾಕೆ ಕೊಡಲ್ಲ?
ನಮ್ಮನ್ನ ಬೀಟ್ ಮಾಡಕ್ ಆಗಲ್ಲ.
ಹೌದಾ? ಚಾಲೆಂಜಾ? ಏನ್ ಚಾಲೆಂಜ್ ಹೇಳ್ರಿ?
ನಾ ಪಾನಿಪುರಿ ಇದಕ್ಕ ಅದು ಮುಂದಕ್ಕೆ ಯಾರು ವಿನ್ ಆಗಿಲ್ಲ, ನಾಯಿ ವಿನ್ನು.
ಅದೆಲ್ಲ ಸೇರಿ ಕರ್ಕೊಂಡ್ ಮುರ್ಕೊಂಡ್
ಅದು ಕೊಟ್ಟಾಯ್ತು, ನಾನು ಆಗಲ್ ತಗೊಂಡೋಗಿ ಅಲ್ಲಿ ಕೊಟ್ಟು ಬಂದೆ ಯಾವಾಗ್ಲೂ ಅದಕ್ಕೆ.
ಹೆಂಗ್ ನೋಡ್ತೈತೆ?
ಅವಳು ಅದನ್ನೇ ವಿಡಿಯೋ ಮಾಡ್ತಿದ್ದಾಳೆ.
ಹೌದಾ? ಮಾಡ್ಲಿ ಬಿಡು. ಇಲ್ಲಿ ಇಟ್ಕೊಡಿ.
ತಗೊಂಡು ಬಂದ್ರು ಒಂದು ಪಾನಿಪುರಿ ತಿನ್ನಿಸ್ತೀನಿ.
ಒಂದ್ ಪಾನಿಪುರಿ ಹಾಕತ್ತೆ.
ಇತ್ತದ.
ಹಲೋ.
ತಗ.
ಬಂದೆ.
ಮುದ್ದೆ ಆದ್ರೆ ಅರ್ಧ ಮುದ್ದೆ ಇಷ್ಟಿಟ್ಟೆ ಸಣ್ಣ ಹೋಗ್ತವೆ. ಈ ದಪ್ಪ ಪಾನಿಪುರಿ ಆದ್ರೆ ಹೆಂಗ್ ಹೋಗುತ್ತೆ ನೋಡು.
ಇದಾಗ್ತೈತಾ?
ಹಾ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೀವ್ ಬರ್ರಿ ಈ ಕಡೆ.
ಬರಲ್ಲ, ಜೋಡಿ ಸಮೇತ ಕುತ್ಕೋಬಹುದು.
ತಡೀರಿ ತಡೀರಿ.
ಏ, ಹಂಗಿಲ್ಲ.
ಏ, ಏಳು ಒಂದು ತೂತ ಮಾಡ್ಕೊಂಡಿದ್ಲು. ಹಾ.
ಅದೊಂದು ಬಿಡುತ್ ಬಿಡಕ್ಕ.
ಇರ್ಲಿ ಇರ್ಲಿ, ಇರು ಒಂದ್ ನಿಮಿಷ. ಇದು ಮಾಡು.
ಇಲ್ಲಿ ರಾಕ್ಷಸಿ ರೂಪ.
ಹಾ, ಇಲ್ಲಿ.
Three two one.
ಸಾನ್ ಹಿಡ್ಕೊಂಡು ಎಳಿತಾಳಿ ಹೋಗಂತ.
ಬೇಗ ಬೇಗ.
ಬೇಗ ಮಾಡ್ಬೇಕು.
ನೀನ್ ತಿಂದಂಗೆಲ್ಲ ಹಾಕು.
ಫಿಫ್ಟೀನ್ ಸೆಕೆಂಡ್ ಆಯ್ತು. ಇನ್ ಫಿಫ್ಟೀನ್ ಸೆಕೆಂಡ್.
ಅಷ್ಟೇ ಅಷ್ಟೇ.
ಏ, ನಾಲ್ಕು ತಿನ್ನುತ್ತೆ ತಿನ್ನುತ್ತೆ, ನಾಲ್ಕು ತಿನ್ನುತ್ತೆ.
ಆ, ಇಲ್ಲ ಐತೆ, ಇಲ್ಲ ಐತೆ.
ಏಯ್.
ಝೂಮ್ ಮಾಡು.
ಇಸ್ಕೊಳ್ಳಿ.
ಸ್ಟಾಪ್.
ನಾಲ್ಕು.
ನಾಲ್ಕು ಟೈ.
ಅದನ್ ತಿನ್ನಿ.
ನೀನು ನಾಲ್ಕಲ್ಲ? ಯಾರು ನಾಲ್ಕು?
ನಾನು ಹಾಕು.
ನೀನು ನಾಲ್ಕು.
ಗೆಲ್ಬೇಕು ನಾವು.
ಅಡಿ ಮೂವತ್ತು ಸೆಕೆಂಡಿಗೆ ಇದನ್ನ ಇದ್ರೊಳಗೆ ಹೊಡ್ಕೊಂಡು ತುಂಬ್ಕೊಂಡು ತಿನ್ಬೇಕು.
ಆಗದೇ ಇಲ್ಲ ಅದು, ಆಗಲ್ಲ, ಚಾನ್ಸೇ ಇಲ್ಲ.
ಅಲ್ಲಲ್ಲ.
ಯಾ, ಓಯ್.
ಅಲ್ಲ, ಇದು ಪ್ರೊಸೀಜರ್ ಪ್ರಕಾರ ಇದು ಅದ್ರೊಳಗೆ ತುಂಬ್ಕೊಂಡು ಇದ್ರೊಳಗೆ ಹೋಗ್ಕೊಂಡು ತಿನ್ಬೇಕು.
ಹಾ, ಅದೇ ಪ್ರೊಸೀಜರು. ಅದ್ರಾಗ ನೀವು ಎಷ್ಟು ಬೇಕಾದ್ರೂ ಹಾಕ್ಯಬೋದು, ಒಂದು ಡ್ರಾಪರ್ ಅನ್ನಿಸಿದ್ರೆ ನಡೀತೆ.
ಆಯ್ತಾ? ಝೂಮ್ ಮಾಡು.
ಅದೇ ಸ್ಟಾರ್ಟ್ ಒನ್ ಟೂ ತ್ರೀ ಹೇಳುವಂತ್ರಿ.
ಇರಿ ಇರಿ ಒಂದು ನಿಮಿಷ.
ಸರಿ ಸರಿ, ಇದು ಮಾಡ್ಬಿಡ ಫಸ್ಟ್ ಕ್ಯಾಮ್ರಾ ಇನ್ನೂ ತಿಂದಿಯಾ?
Three three two one.
ಹ್ಮ್ ಆಯ್ತು, ತೋರ್ಸು ಯಾಕೆ?
ಅಷ್ಟೇ.
ಇದು ಹೆಂಗಿದು? ಪಾನಿ ಕುಡಿಬೇಕು.
ಹೋಯ್ತು.
ಮರ್ತೇ ಹೋಯ್ತು.
ಮೋಸ.
ಯಾಕೆ ಮೋಸ? ಪಲ್ ಖಾಲಿ ಆಗುತ್ತಲ್ಲ. ಓ, ನಮ್ಮ ಹುಡುಗರ ತಂಡ ಮುಂದಿದೆ.
ಅವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಟ್ವೆಂಟಿ ಫೈವ್ ಸೆಕೆಂಡ್ ಅಲ್ಲಿ ಟ್ವೆಂಟಿ ಫೈವ್ ಸೆಕೆಂಡ್ ಅಲ್ಲಿ ತಿಂದಿ.
ಪಾನಿ ಹಾಕೊಂಡಿಲ್ಲ ಅವನು.
ಅಲ್ಲ,
ಟ್ವೆಂಟಿ ಫೈವ್ ಸೆಕೆಂಡ್ ಅಲ್ಲಿ ತಿಂದಿರೋದು. ಬಟ್ ಅದು ನೀವ್ ಎರಡು ಹಾಕೊಂಡಿಲ್ಲ ತಾನೆ?
ಇಲ್ಲ, ಒಂದ್ ಹಾಕೊಂಡೆ.
ನೆಕ್ಸ್ಟ್.
ಒಂದ್ ಡ್ರಾಪ್ ಆಯ್ತು.
ಹೋಗ್ ನೀವು ಹಾಕೊಂಬ್ರಿ.
ಪಾನಿ ಒಂದು ಡ್ರಾಪ್ ಆಯ್ತು.
ನಮಗೆ ಅದೇ ನಿಮಿಷಕ್ಕೆ ಒಂದೇ ಒಂದು ಪಾನಿಪುರಿ.
ಹಿಂಗಿಟ್ಕ ಪ್ಲೇಟ.
ತಿನ್ನು.
ಅವ್ರು ಯಾವ ತಿನ್ನ ನಾನು ಡಿಸಿಷನ್ ತಗೊಳದೆ ಮೂವತ್ತು ಸೆಕೆಂಡ್ ಆಯ್ತು.
ತಿನ್ನಮ್ಮ.
ಬರೀ ಖಾಲಿ ಪೂರಿ ಆದ್ರೆ ತಿಂತಾಳೆ.
ಅದು ನಮ್ದು ಐದನೇದು.
ಓ, ಐದನೇದು ಲಾಸ್ಟು.
ಹಂಗ ತಕೊಳದ ಬೆಲ್ಲ ತಿಂಡಿ.
ಒಂದಾಗ ನಾವು ತಿಂತೀವವ.
ನಿಂಗೆ ಇನ್ನೊಂದು ಹೊತ್ತು ಹಾಕ್ಕೊಡ್ಬೇಕಾಯ್ತು.
ಅಕ್ಕ, ಟವಲ್ ಕೊಡು ಅಲ್ಲಿ. ಬಾಯಿ ನೀರು ಬರ್ತದ.
ನಾನು ಟೋಲ್ ಕೊಡೋದ ತಕ್ಷಣ
ನಾನು ಹಂಗೆ ಅನ್ಕೊಂಡೆ.
ಎಲ್ಲರೂ ಶಾಕ್ ಅಲ್ಲ.
ಪಾನಿ ವಿನ್. ಬಿಗ್ ಬಾಸ್ ನಾವು.
ನಾಲ್ಕು ಎರಡನ್ನೂ ಮ್ಯಾಚ್ ಮಾಡ್ಬೇಕು. ಈ ಕಡೆ ಬಿಗ್ ಬಾಸ್ ಮ್ಯಾಚ್ ಮಾಡ್ಬೇಕು, ಈ ಕಡೆ ಇದು ಮ್ಯಾಚ್ ಮಾಡ್ಬೇಕು, ಕ್ರಿಕೆಟ್ ಮ್ಯಾಚ್ ಮಾಡ್ಬೇಕು. ಗುಂಡೆ, ಏನ್ ಮಾಡ್ತಿದ್ಯಾ ಗುಂಡೆ? ನಿನ್ ನಿಂದೊಂದು ಐದು ಹಾಕೋ.
ತೀರ್ ತಕೊಂಡ್ ಕೊಡ್ತೀನಿ.
ಬನ್ನಿ.
ಅಲ್ಲ.
ಅಲ್ಲಲ್ಲ, ಈಗ ನಾವು ಪಾಸ್ ಆದ್ವಾ ಫೇಲ್ ಆದ್ವಾ?
ಅಣ್ಣ pass, aggregate pass, First rank.
ಏನಿಲ್ಲ.
ಪಾನಿ ಹಾಕೊಂಡಿಲ್ಲ ನೀವು.
ಏನ ಎಂಥದ್ದು ಇಲ್ಲ.
ಪಾನಿ ಹಾಕೋಬೇಕು.
ಅದ್ ಫಸ್ಟ್ಗೆ ಹಾಕಬೇಕಾಗಿತ್ತಲ್ಲ.
ಕುಡಿದ್ರಲ್ಲ.
ಮೋಸ ನಿಮ್ದು, ನೀವು ಇನ್ನೇ ಇಲ್ಲ.
ಏ, ಪಾನಿ ಫಸ್ಟ್ ಹಾಕೊಂಡ್ಬಂದಿದ್ದು. ಅದ್ರಾಗೂ ಈ ತರ ಐಟಮ್ ಸಿಕ್ಕಿರಿ.
ಅಲ್ಲ, ಈಗ ನಿನ್ನೆ ಒಚ್ಚ ಮಾಡಿದ್ದು ಇಷ್ಟೇ ಇಷ್ಟು ತಿಂದಳೆ ಆಯ್ತಾ?
ಶಾನು, ಹೆಂಗೆ?
ಬೆಳಗ್ಗೆ ಉಪ್ಪಿಟ್ಟು ಇಷ್ಟೇ ಇಷ್ಟು ತಿಂದಳೆ. ಈಗ ಅದಿಷ್ಟು ಈಗ ಹೆಂಗ್ ಹೋಗುತ್ತೆ ಈಗ ಅಂತಂದ್ರೆ ಮೂವತ್ತು ಸೆಕೆಂಡಿಗೆ.
ಸ್ಟಾಪ್ ವಾಚ್.
ನಂದು ಟ್ವೆಂಟಿ ಫೈವ್ ಇತ್ತು, ಮೋಸ್ಟ್ಲಿ ಫಿಫ್ಟೀನ್ಗೆ ಕಂಪ್ಲೀಟ್ ಆಗ್ಬೋದು. Go go banana.
Stop watch ಮಾಡ್ತಿದ್ಯಾ?
ಬನಾನಾ.
ಹಾ.
ಕರೆಕ್ಟಾಗಿ ಮಾಡ್ಬೇಕು.
ಇದು ನಮ್ದು ಬನಾನಾ.
ತಡಿ.
ನನ್ನ ಬನಾನ ಅಂತ ಕರೀತಾರೆ.
ಕರೆಕ್ಟಾಗಿ ಮಾಡ್ಬೇಕು. ಹ್ಮ್.
ಕಾವ್ಯ ಖುಷಿ ಆಗ್ಬಿಟ್ಲು.
ಇಲ್ಲ, ತಡಿ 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 ತಡಿಗೊಂಡೆ. Okay, ready, one two three start.
ಜಲ್ ಮುಗಿಸ್ರಿ.
ಸೂಪರ್ ಸಾನು.
ಆಕೆ ಹೇಳಿದ್ ಮೋಸ.
ಸೇಮ್.
ಆಯ್ತಲ್ಲ.
ಇಪ್ಪತ್ತೆಂಟು ಸೆಕೆಂಡು, ಮೂವತ್ತೈದು ಸೆಕೆಂಡು, ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೈದು. ಅಂದ್ರೆ ನೀನು ಸೆಕೆಂಡ್ ವಿನ್ನರ್.
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮ ಆದ್ರೂ ಹುಡುಗರ ತಂಡಕ್ಕೆ ಮೊದಲನೇ ಸ್ಥಾನ ಬಂದಿದ್ದೆ.
ಮೋಸ ಆಡಿದವ್ರು ಪಾನಿನೇ ಹಾಕೊಂಡಿಲ್ಲ.
ಆದ್ರೂ ನಾವು ಇಬ್ರು ಗೆದ್ದಿದ್ದೀವಿ. ಯಾವ್ದು? ನೀನ್ ಹಂಗಂದ್ರೆ ಅಲ್ಲೇನ್ ಬಿಟ್ಟಿದ್ದೆ ನೋಡು.
ಬೆಳ್ಳಲ್ಲಿತ್ತು ಪಾನಿ, ನೀವ್ ಹೇಳಿದ್ದೇನು ಒಂದ್ ಡ್ರಾಪ್ ಹಾಕೊಂಡ್ರು ಪಾನಿ.
ಹಾ, ಒಂದ್ ಡ್ರಾಪ್ ಹಾಕೊಂಡ್ರೆ ಪಾನಿ. ಈಗ ಈಗ ಹಂಗ್ ಬಿಟ್ಟಿದ್ದಾರೆ ಅಂದ್ರೆ ಇಲ್ಲಿ ನೋಡಿ, ಪಲ್ಯ ಐತಲ್ಲ ಇಲ್ಲಿ ಇದ್ರಲ್ಲಿ.
ಬೆಳ್ಳಗಿತ್ತದು.
ಏನಿಲ್ಲ, ತಿನ್ಬೇಕು.
ನಮ್ದು ಎಷ್ಟಿದೆ ಪಲ್ಯ ನೋಡಿ.
ನೋಡಿಲ್ಲಿ.
ಇಲ್ಲಿ ನೋಡಿ ಪಾನಿ ನೋಡಿ.
ಅದಲ್ಲ, ಪಾನಿ ಕರೆಕ್ಟ್ ಆಗಿ ಪಾನಿ ಪಾನಿ ಪುರಿ ಹಾಕೊಂಡ್ಲೆ.
ಅಲ್ಲೋ, ಪಾನಿ ನೋಡಿ ಎಷ್ಟಿದೆ.
ಮೋಸ.
ಹೆಂಗಿತ್ತು ಚಾಲೆಂಜ್, ಹೆಂಗಿತ್ತು ಅಂತ ಹೇಳ್ಬೇಕೀಗ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹ್ಞೂ, ಅದಕ್ಕೆ ನಿಲ್ಲಿಸ್ತಾ ಇದ್ದೀನಿ.
ಓ, ಮ್ಯೂಸಿಕ್
ನಾನೊಂದು ಹದಿನೈದು ಪೂರಿ ತಿಂದಿದ್ದೆ, ಕೊಟ್ಟವೆ ಐದು. ಅದ್ರ ಬಗ್ಗೆ ಇನ್ನೇನ್ ಹೇಳಕ್ಕಾಗುತ್ತೆ?
ಈಗ ಹೇಳು, ಸೂಪರ್ ಅಂತ ಹೇಳು.
ಅಲ್ಲಿ ಹೇಳ್ತಿದ್ರು ನೋಡಿ ಅಲ್ಲಿ.
ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಸೂಪರ್.
ಹೇಳಮ್ಮ.
ಸೂಪರ್.
ಸೂಪರ್.
Thank you.
ನೀವ್ ಹೇಳಿ, ಹೆಂಗಿತ್ತು?
ಅಲ್ಟಿಮೇಟ್ ಆಗಿತ್ತು.
ಚೆನ್ನಾಗಿತ್ತಾ?
ಓ, ಅದಕ್ಕೆ ಆರೇ ತಿಂದೆ.
ನಿಮ್ದು?
ಸೂಪರ್ ಆಗಿತ್ತು.
ಅಕ್ಕ?
ಸೂಪರ್ ಆಗಿತ್ತು.
ನೀವು ಹೇಳ್ರಿ, ನೀವು ತಿಂದ್ರಿ.
ನಾನು ತಿಂದಿನಿ.
ಸೂಪರಾ?
ಸೂಪರ್.
ಕವನನೇ ಹೇಳ್ರಿ.
ಏನ್ ಮಾಡ್ರು ಹೇಳಬೇಕು.
ಏ ಏನಿಲ್ಲಪ್ಪ, ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿತ್ತು ಅಂತಾನೆ ಹೇಳ್ಬೇಕು.
ಅಲ್ಲ, ಆಮೇಲೆ ಈಗ ಹೋಗಿ ಚಪಾತಿ ಗಿಪಾತಿ ಮಾಡೋ ಪ್ಲಾನ್ ಆಗಿದ್ದಾಳೆ. ಆಮೇಲೆ ಹತ್ರ ಏನಕ್ಕಾರ ಒಂಚೂರು ಒಗ್ಗರಣೆ ಹಾಕಿ ಹೊಟ್ಟೆ ಆಮೇಲೆ.
ಆಂಟಿ ಹೆಂಗಿತ್ತು? ಚೆನ್ನಾಗಿತ್ತು. ಅಪ್ಪಾಜಿ ಹೆಂಗಿತ್ತು? ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ನೀನೇ ಫಸ್ಟ್ ತಿಂದಿದ್ದಿಲ್ಲ, ಕಮಲ್ ಅಲ್ಲ ಫಸ್ಟ್ ತಿಂದಿದ್ದು.
ಹ್ಮ್, ಸೂಪರ್ ಆಗಿತ್ತು.
ಸರ್ ನಿಮ್ದು ಹೇಳಿ ರಿವ್ಯೂ.
ನಮ್ದು ಸ್ಟಾರು ವಿಮಲ್ ತರ ಇತ್ತು. ಆರ್ ಎಂ ಡಿ ರಜನಿಗಂತರ ಇತ್ತು.
ಫೋಟೋ ಹೊಡ್ಕೊಂತ ಇದೀಯಾ?
ಆ?
ಅವ್ರನ್ನ ನೋಡಿ, ಅವ್ರನ್ನೇ ಸಂಜೆ ಕೂತ್ರ ನಚ್ಕೊಂಡು.
ಫೋಟೋ ಹೊಡ್ಕೊಂಡ್ ಫೋಟೋ ಹೊಡ್ಕೊಂಡು ಈಗ ಓದಕ್ ಓದಕ್ ಬಂದಾಗೆಲ್ಲ ಬರ್ತಾ ಇದ್ದಾಳೆ. ಇನ್ನೂ ಫೋಟೋ ತಗೊಂಡ್ರೆ ಕಷ್ಟ ಆಮೇಲೆ.
ಎಷ್ಟೊತ್ತಿಗೆ ಹೋಗ್ತೀರಿ ನೀವು?
ಹಾ?
ನೀವು?
ನಾ.